ರೈತರಿಗೆ ಆಯ್ತು ಅಂದ್ರೆ ಮನೇಲಿ ಕೂತ್ಕೊಂಡ್ರೆ ಆಗಲ್ಲ.
ಏ ಮಾಡ್ತಾರೆ, ಹೇಳ್ತಾ ಇದ್ದೀನಿ.
ನೀವು ಬರ್ರಪ್ಪ. ಅಲ್ಲಿ ಒಂದು ಫೋಟೋ ತೆಗೀರಪ್ಪ.
ಚೂರಿ ಕಡೆ.
ಯಾರ್ಯಾರು ರೌಡಿ ಟೈಪ್ ಮಾಡ್ತಿಲ್ಲ.
ಸರಿಯಾಗಿ ನಿಂತಿದೆ.
ಆಯ್ತಾ?
ಅಧ್ಯಕ್ಷ ನೀವು.
ರಾಜ್ಯದಲ್ಲಿ ಸಭೆಗಳನ್ನು ಮಾಡಿ, ಕಾರ್ಯಕ್ರಮಗಳನ್ನು ಮಾಡಿ, ಇಷ್ಟೇ ಜನದಲ್ಲಿ ಮಾಡಿ, ಇದಕ್ಕಿಂತ ಜಾಸ್ತಿ ಜನ ಹೋಗಬೇಡಿ. ಹಾಸ್ಪಿಟ್ಲಿಗೆ ಹಣ್ಣು ಹಂಚೋದು ಅಥವಾ ಶಾಲೆಗಳಲ್ಲಿ ಕಾರ್ಯಕ್ರಮ ಮಾಡೋದು, ಫ್ರೀ ಕಾರ್ಯಕ್ರಮ ಮಾಡ್ಬೋದು. ಒಟ್ಟಲ್ಲಿ ನೀವು ಇಲ್ಲಿರೋ 21 ಜನದ ವಿಶ್ವಾಸಕ್ಕೆ ನೀವು ಅನರ್ಹರಾದರೆ ನೀವು ಸಕ್ಸಸ್ ಆಗೋದಿಲ್ಲ.
ಹೌದು.
ವಿಶ್ವಾಸಕ್ಕೆ ತಗೊಂಡು ಒಂದು ಕಷ್ಟ ಸುಖ 24x7 ಇದ್ದಂಗೆ ಇರಬೇಕು. ಈಗಿಂದ ಒಬ್ಬ ಸ್ಟೇಷನ್ಗೆ ಕರೀತಾನೆ, ಒಬ್ಬ ಮದುವೆ ಆಗಿರೋದು ಕರೀತಾನೆ, ಇನ್ನೊಬ್ಬ ಲವ್ ಮ್ಯಾರೇಜ್ ಕರೀತಾನೆ. ಅಲ್ಲಿ ಸ್ಪಂದಿಸ್ಬೇಕು. ನೀವು ಮಾಡಿ ಅಂತ ನ್ಯಾಯಯುತವಾಗಿ ಮಾಡಬೇಕು. ಮಾಡಲಿಲ್ಲ ಅಂದರೆ ನಿಮಗೆ ಅದು ಎಫೆಕ್ಟ್ ಆಗುತ್ತೆ, ನಿಮಗೆ ಮಾರ್ಕ್ ಆಗುತ್ತೆ. ಏನು ಆಸೆ ಆಕಾಂಕ್ಷೆಗಳು ಇಟ್ಕೊಂಡು ಮಾಡ್ತಿದ್ದೀರಾ ಅದೆಲ್ಲ ದೂರ ಆಗುತ್ತೆ. ಆಮೇಲೆ ಇದೇ ಸುರೇಶ್ ಚಂದ್ರ, ಇದೇ ನಾಗರಾಜ್ ಅವ್ರು ಬೇಡ ಅನ್ನೋ ಮಟ್ಟಕ್ಕೆ ಬಂದಾಗ ಇವ್ರು ಯಾರು ಬೇಡ ಅಂತಾರೆ. ಆಮೇಲೆ ಯಾವುದೋ ವಿರೋಧ ಇದೆ ಅಂತೇಳಿ ಎದುರ ಅವಶ್ಯಕತೆ ಇಲ್ಲ.
ಇಲ್ಲ,
ಎದುರೋದಾದರೆ ಈಗ ಎಲೆಕ್ಟ್ ಆಗಿದ್ರೆ ರಾಜೀನಾಮೆ ಈಗಲೇ ಕೊಟ್ಬಿಟ್ಟು ಬೇರೆ ಯಾರಿಗೋ ಮಾಡ್ತೀನಿ, ಮಲ್ಲಿಕಣ್ಣನಿಗೋ ಯಾರಿಗೋ ಮಾಡ್ತೀನಿ ಅಲ್ವನ್ರಿ? ನಿಮ್ಮ ಬಗ್ಗೆ ಭಾಳ ಆಸೆ ಇಟ್ಕೊಂಡು ಮಾಡಿದ್ದಾರೆ. ನೀವು ಆಸೆ ಇಟ್ಕೊಂಡು ನೀರಿಗೆ ಉಪ್ಪು ಹಾಕಿದ್ರೆ ಏನಾಗುತ್ತೆ ಅಂತೇಳಿ ಈ ಮೂಲಕ ಎಚ್ಚರಿಕೆಯಿಂದ ಹೇಳಿದ್ದೀನಿ. ಇಷ್ಟು ನಡೆದಿದೆ, ನಡೆಸ್ಕೊಂಡು ಹೋಗಿ. ಎಲ್ಲ ಪತ್ರಿಕೆ ಯೂಟ್ಯೂಬ್, ಆಟೋ ಯೂಟ್ಯೂಬಲ್ಲೆಲ್ಲ ಬರಬೇಕು. ಬರ್ದಲೇ ಇದ್ದರೆ ಇವರ unfit for journalist journalism present ಬರಂಗೆ ವಿಶ್ವಾಸದಾಗ ತೊಗೋಬೇಕು. 500 ರೂಪಾಯಿ ಆಗುತ್ತೋ, 1000 ರೂಪಾಯಿ ಆಗುತ್ತೋ, 10,000 ಆಗುತ್ತೋ, ಲಕ್ಷ ಆಗುತ್ತೋ ಅಂತ ನನಗೆ ಗೊತ್ತಿಲ್ಲ. ಒಟ್ಟಲ್ಲಿ ಕೆಲಸ ಮಾಡಬೇಕು, ಪ್ರಚಾರಕ್ಕೆ ಬರಬೇಕು,
ಖಂಡಿತ ಮಾಡ್ತೀನಿ.
ಮಾಡಬೇಕು. ಮಾಡೋದಿಲ್ಲ ಕಷ್ಟ ಆಗುತ್ತೆ.
ಒಂದು ಏನು ನಮ್ಮ ಪದಾಧಿಕಾರಿಗಳು ನಾವು ನೆಕ್ಸ್ಟ್ ನೇಮಕ ಮಾಡ್ತಾರೋ ಅವ್ರನ್ನೂ ಕೂಡ ಎಲ್ಲ ಸಲಹೆ ತಗೊಂಡು ನನಗೆ ತಿಳಿದಷ್ಟು ಮಟ್ಟಿಗೆ ಎಲ್ಲ ಒಂದು ಪತ್ರಿಕಾ ಮಿತ್ರರನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಅವ್ರ ಏಳಿಗೆಗೆ ನಾನು ಇದು ಮಾಡಲಿಕ್ಕೆ ಬದ್ಧನಾಗಿ ಇವತ್ತು ನಿಮ್ಮ ಎದುರಿಗೆ ಹೇಳ್ತೀನಿ ಸರ್. ಇಷ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮಾಡಲೇಬೇಕು. ಅವರನ್ನು ಜೊತೆ ತಗೊಂಡು ಹೋಗ್ಬೇಕು. ಬನ್ನಿ ಸರ್. ಸಾಕ್ ಬಿಡ್ರಿ.
ಇರ್ಲಿ ಇರ್ಲಿ ಸರ್, ಇರ್ಲಿ ಮಾಡಿ.
ಫೋಟೋ ಕಾಣೋ.
ನೀವು ಕೂತ್ಕೊಳ್ಳಿ. ನಾನು ನಿಮ್ಮ ಮಧ್ಯದಲ್ಲಿ ಕೈ ನಿಂತ್ಕೊಳ್ತೇನೆ.
ಇಲ್ಲ.
ಬರ್ರಿ.
ಬೈತದೆ ಸುಮ್ಮನೆ.
ನಮಸ್ಕಾರ. ಬಹಳ ದಿನದಿಂದ ನಾವು ಒಂದ್ಸರಿ 2ನೇ ತಾರೀಕು ಐಬಿನಲ್ಲಿ ಇದೇ ವಿಚಾರದಲ್ಲಿ ಪೂರ್ವಭಾವಿ ಸಭೆನ ಕರೆದಿದ್ವಿ. ಅದರ ನಂತರ ಇನ್ನ 4ನೇ ತಾರೀಕು ಇನ್ನೊಂದು ಸಭೆ ಕರೆದು ನಾಗೇಂದ್ರಪ್ಪ ಅವ್ರನ್ನ ನೂತನ ಅಧ್ಯಕ್ಷರನ್ನಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ತರೀಕೆರೆ ತಾಲೂಕು ಶಾಖೆಯ ನೂತನ ಅಧ್ಯಕ್ಷರಾಗಿ ಮಾಡಬೇಕು ಅಂತ ಒಂದು ಒಮ್ಮತದಿಂದ ನಾವು ನಿರ್ಧಾರ ತೆಗೆದುಕೊಂಡಂತ ಒಂದು ಫಲಿತಾಂಶದಿಂದಾಗಿ ಇವತ್ತು ಜಿ ನಾಗೇಂದ್ರಪ್ಪನವರು ನೂತನ ಅಧ್ಯಕ್ಷರಾಗಿದ್ದಾರೆ. ಅವರ ಅಧ್ಯಕ್ಷತೆ ಹೀಗೆ ಸದಾ ಮುಂದುವರಿಲಿ. ಹಾಗೆ ನಮ್ಮ ಹಿಂದಿನ ಏನು ಒಂದು ಸಂಭ್ರಮ ಇತ್ತು, ಆ ಸಂಭ್ರಮ ನಮ್ಮ ಸಂಘದಲ್ಲಿ ಹಾಗೆ ಮುಂದುವರಿಲಿ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಇವತ್ತು ಬಂದಿದ್ರೆ ಏನಿದೆ, ಇವತ್ತು ಎಲ್ಲಾರ್ದು ಒಂದು ಪರಿಚಯನೂ ಆದಂಗ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಜೊತೆಗೆ ಬಂದೀನಿ ಇವತ್ತು. ಆಮೇಲೆ ಈ ನೂತನವಾಗಿ ಏನೇ ಈಗ ಆಯ್ಕೆ ಆಗಿದ್ದಾರೆ ಅಧ್ಯಕ್ಷರಿಗೆ, ಅವರಿಗೂ ನನ್ನ ಕಡೆಯಿಂದ ಶುಭಾಶಯ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.
ನಾಗರಾಜ್ ಎಂತ ಒಳ್ಳೆ ಕೆಲಸ ಮಾಡ್ತಿರೋದು, ಬೇಗ ಬೇಗ ಎದ್ದೋಗ್ರಿ ಅಂತ. ನಾನು ಗುರುಗಳಿಗೆ ಹೇಳಿದೆ, ಹೋಗ ಮಾತಾಡಲ್ಲ ಅಂತ.
ನೀವು ಬರ್ರಪ್ಪ.
ಹಲೋ.